ಸರ್, ಕೆನರಾ ಬ್ಯಾಂಕಿಂದ ಕಾಲ್ ಮಾಡ್ತಿದೀವಿ, ಆಕ್ಸಿಸ್ ಬ್ಯಾಂಕಿಂದ, ಎಚ್ ಡಿ ಎಫ್ ಸಿಯಿಂದ ಕಾಲ್ ಮಾಡ್ತಿದೀವಿ ಅಂತೆಲ್ಲ ಹೇಳ್ಕೊಂಡು ಕಾಲ್ ಮಾಡಿ ನಿಮ್ಗೆ ಒ ಟಿ ಪಿ ಬಂದಿದೆ ಅಂತೆಲ್ಲ ಹೇಳಿ ಬ್ಯಾಂಕ್ ಅಕೌಂಟ್ನಲ್ಲಿ ಇರುವಂತಹ ಹಣವನ್ನ ದೋಚಿ ಉಂಡೆ ನಾಮ ಹಾಕುವಂತಹ ಪ್ರಕರಣಗಳು ನಿಮ್ಗೆಲ್ಲ ಗೊತ್ತೇ ಇದೆ. ಬನ್ನಿ, ಈ ಬಗ್ಗೆ ಒಂದಷ್ಟು ವಿವರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಸೈಬರ್ ಅಪರಾಧಗಳು ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇರುತ್ತೆ. ಕಳೆದ ಮೂರು ವರ್ಷಗಳಲ್ಲಿ ಸೈಬರ್ ಅಪರಾಧ ಘಟನೆಗಳು ಒಂದು ವರ್ಷಕ್ಕೆ ಕನಿಷ್ಠ ಶೇಕಡ ನಲವತ್ತರಷ್ಟು ಹೆಚ್ಚಾಗಿದೆ ಅಂತ ಸರ್ಕಾರ ಸಂಸತ್ತಿನಲ್ಲಿ ತಮ್ಮ ಅಂಕಿಅಂಶಗಳನ್ನ ನೀಡಿದೆ. ಗೃಹ ವ್ಯವಹಾರಗಳ ರಾಜ್ಯ ಸಚಿವ ಬಂಡಿ ಸಂಜಯ್ ಕುಮಾರ್ ಅವರಿಗೆ ಜೆಡಿಯು ಸಂಸದ ಅಜಯ್ ಕುಮಾರ್ ಮಂಡಲ್ ಅವರು ಲೋಕಸಭೆಯಲ್ಲಿ ಕೇಳಿದ ಪ್ರಶ್ನೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟಾರೆಯಾಗಿ ಆರ್ಥಿಕ ವಂಚನೆಗಳಿಂದ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳಿಗಿಂತೂ ಹೆಚ್ಚು ನಷ್ಟ ಆಗಿದೆ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಗೃಹ ವ್ಯವಹಾರಗಳ ಸಚಿವಾಲಯ ಹಂಚಿಕೊಂಡಿರುವಂತಹ ಮಾಹಿತಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎನ್ ಸಿ ಆರ್ ಪಿ ಅಂದ್ರೆ ರಾಷ್ಟ್ರೀಯ ಸೈಬರ್ ಅಪರಾಧ ವರದಿ ಮಾಡುವ ಪೋರ್ಟಲ್ನಲ್ಲಿ ಹತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತಾರು ಸೈಬರ್ ಅಪರಾಧ ಘಟನೆಗಳು ದಾಖಲಾಗಿದೆ. ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವರದಿಯಾದ ಒಟ್ಟು ಪ್ರಕರಣಗಳ ಸಂಖ್ಯೆಗಿಂತ ಶೇಕಡ ನೂರ ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ನಾಲ್ಕರಷ್ಟು ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾಲ್ಕು ಲಕ್ಷದ ಐವತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ಪ್ರಕರಣಗಳು ದಾಖಲಾಗಿತ್ತು. ಇಷ್ಟರ ಮಟ್ಟಿಗೆ ಸೈಬರ್ ಅಪರಾಧಗಳು ಹೆಚ್ಚಾಗ್ತಾ ಇರೋದು ನಿಜಕ್ಕೂ ಆತಂಕಕಾರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಕರಣಗಳ ಸಂಖ್ಯೆ ಹದಿನೈದು ಲಕ್ಷದ ತೊಂಬತ್ತಾರು ಸಾವಿರದ ನಾನೂರ ತೊಂಬತ್ ಮೂರಕ್ಕೆ ಏರಿಕೆಯಾಗಿತ್ತು. ಅಂದ್ರೆ ಶೇಕಡ ಐವತ್ತೈದು ಪಾಯಿಂಟ್ ಒಂದು ಐದರಷ್ಟು ಹೆಚ್ಚಳ. ನಂತರ ಈ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೆರಡು ಲಕ್ಷದ ಅರವತ್ತೆಂಟು ಸಾವಿರದ ಮುನ್ನೂರ ನಲವತ್ತಾರಕ್ಕೆ ಏರಿಕೆಯಾಗಿದೆ. ಅಂದ್ರೆ ಶೇಕಡ ನಲವತ್ತೆರಡು ಪಾಯಿಂಟ್ ಸೊನ್ನೆ ಎಂಟರಷ್ಟು ಹೆಚ್ಚಳ ಆಗಿದೆ ಅಂತ ಗೃಹ ಸಚಿವಾಲಯ ಸಂಸತ್ತಿನಲ್ಲಿ ತಿಳಿಸಿದೆ. ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಣಕಾಸು ವಂಚನೆಗಳಲ್ಲಿ ಏಳ್ ಸಾವಿರದ ನಾನೂರ ಅರವತ್ತೈದು ಪಾಯಿಂಟ್ ಒಂದು ಎಂಟು ಕೋಟಿ ನಷ್ಟ ಆಗಿದೆ ಅಂತ ವರದಿಯಾಗಿದೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೆರಡು ಸಾವಿರದ ಎಂಟುನೂರ ನಲವತ್ತೈದು ಪಾಯಿಂಟ್ ಏಳು ಮೂರಕ್ಕೆ ಏರಿಕೆಯಾಗಿದೆ. ಅಂದ್ರೆ ಎರಡು ವರ್ಷಗಳಲ್ಲಿ ಹಣಕಾಸು ವಂಚನೆಗಳಲ್ಲಿ ನಷ್ಟವಾದ ಹಣದ ಒಟ್ಟಾರೆ ಅಂಕಿಅಂಶವು ಮೂವತ್ತು ಸಾವಿರ ಕೋಟಿಗಿಂತ ಹೆಚ್ಚಾಗಿದೆ. ಈ ಅಪರಾಧಿಗಳನ್ನ ಪತ್ತೆ ಮಾಡೋದಕ್ಕೆ ಪ್ರತಿಬಿಂಬ ಅನ್ನುವಂತಹ ಮಾಡ್ಯೂಲ್ ಅನ್ನ ತರಲಾಗಿದೆ. ಈ ಮಾಡ್ಯೂಲ್ ಫೋರ್ಟೀನ್ ಸಿ ಅನ್ನುವಂತಹ ಪೋರ್ಟಲ್ ಮತ್ತೆ ಇತರ ಎಸ್ ಎಂ ಇಗಳಿಂದ ಕಾನೂನು ಜಾರಿ ಸಂಸ್ಥೆಗಳಿಂದ ತಾಂತ್ರಿಕ ಕಾನೂನು ಸಹಾಯವನ್ನು ಪಡೆಯೋದಕ್ಕೆ ಅನುಕೂಲ ಮಾಡಿಕೊಳ್ಳುತ್ತೆ. ತನಿಖಾ ಹೆಲ್ಪ್ ಲೈನ್ ಅನ್ನ ಬಳಸಿ ಈವರೆಗೆ ಹತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ಆರೋಪಿಗಳನ್ನ ಮತ್ತೆ ಇಪ್ಪತ್ತಾರು ಸಾವಿರದ ತೊಂಬತ್ತಾರು ನೆಟ್ವರ್ಕ್ಗಳನ್ನ ಮತ್ತೆ ಅರವತ್ಮೂರು ಸಾವಿರದ ಹತ್ತೊಂಬತ್ತು ಸೈಬರ್ ಪ್ರಕರಣಗಳನ್ನ ಬಂಧಿಸೋದಕ್ಕೆ ಈ ಪೋರ್ಟಲ್ ಕಾರಣ ಆಗಿದೆ ಅಂತ ಗೃಹ ಸಚಿವಾಲಯ ತಿಳಿಸಿದೆ. ಆದ್ರೆ ಬಂದಿರುವಂತಹ ದೂರುಗಳನ್ನ ಯಾವ ರೀತಿ ಸಾಲ್ವ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಡೇಟಾವನ್ನ ನೀಡಿಲ್ಲ. ಎನ್ ಸಿ ಆರ್ ಪಿಯಲ್ಲಿ ದಾಖಲಾದ ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಒಂದು ಎಂಟು ಲಕ್ಷ ದೂರುಗಳಲ್ಲಿ ಈವರೆಗೆ ಎಷ್ಟು ದೂರುಗಳನ್ನ ಸಾಲ್ವ್ ಮಾಡಿದ್ದಾರೆ ಮತ್ತೆ ಉಳಿದ ಪ್ರಕರಣಗಳ ಪ್ರಸ್ತುತ ಸ್ಥಿತಿಯ ಬಗ್ಗೆ ಜೆಡಿಯು ಸಂಸದ ಮಂಡಲ್ ಪ್ರಶ್ನೆ ಮಾಡಿದ್ರು ಸಹ ಗೃಹ ಸಚಿವಾಲಯ ಈವರೆಗೆ ಈ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ನೀಡಿಲ್ಲ. ಚಾರ್ಜ್ ಶೀಟ್ಗಳನ್ನ ಸಲ್ಲಿಸೋದು, ಬಂಧಿಸೋದು ಮತ್ತೆ ದೂರುಗಳ ಪರಿಹಾರವನ್ನ ಕಾನೂನಿನ ನಿಬಂಧನೆಗಳ ಪ್ರಕಾರ ಸಂಬಂಧಪಟ್ಟ ರಾಜ್ಯ ಮತ್ತೆ ಕೇಂದ್ರಾಡಳಿತ ಪ್ರದೇಶದ ಕಾನೂನು ಜಾರಿ ಸಂಸ್ಥೆಗಳು ಮಾಡುತ್ತೆ ಅಂತ ಕೇಂದ್ರ ಸರ್ಕಾರ ತಿಳಿಸಿದೆ. ಪೊಲೀಸ್ ಅಧಿಕಾರಿಗಳ ವರದಿಯ ಪ್ರಕಾರ ಇಲ್ಲಿಯವರೆಗೆ ಒಂಬತ್ತು ಪಾಯಿಂಟ್ ನಾಲ್ಕು ಎರಡು ಲಕ್ಷಕ್ಕೂ ಹೆಚ್ಚು ಸಿಮ್ ಕಾರ್ಡ್ಗಳು ಮತ್ತೆ ಎರಡು ಲಕ್ಷದ ಅರವತ್ಮೂರು ಸಾವಿರದ ಮುನ್ನೂರ ನಲವತ್ತೆಂಟು I M E ಐಗಳನ್ನ ಭಾರತ ಸರ್ಕಾರ ನಿರ್ಬಂಧ ಮಾಡಿದೆ ಅಂತ ಗೃಹ ಸಚಿವಾಲಯ ತಿಳಿಸಿದೆ. ಕಳೆದ ವರ್ಷ ಸೆಪ್ಟೆಂಬರ್ ಹತ್ತರಂದು ಸೈಬರ್ ಅಪರಾಧಿಗಳ ಗುರುತಿಸುವಿಕೆ ಶಂಕಿತ ನೋಂದಣಿಯನ್ನ ಬ್ಯಾಂಕ್ಗಳು ಮತ್ತೆ ಹಣಕಾಸು ಸಂಸ್ಥೆಗಳ ಸಹಯೋಗದೊಂದಿಗೆ ಫೋರ್ಟೀನ್ ಸಿ ಎನ್ನುವಂತಹ ಪೋರ್ಟಲ್ ಪ್ರಾರಂಭ ಮಾಡಿದೆ. ಇಲ್ಲಿಯವರೆಗೆ ಬ್ಯಾಂಕ್ಗಳಿಂದ ಸ್ವೀಕರಿಸಲಾದಂತಹ ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಶಂಕಿತ ಗುರುತಿನ ಮಾಹಿತಿ ಮತ್ತೆ ಇಪ್ಪತ್ನಾಲ್ಕು ಲಕ್ಷ ಲೇಯರ್ ಒನ್ ಮ್ಯೂಲ್ ಖಾತೆಗಳನ್ನ ಶಂಕಿತ ನೋಂದಣಿಯ ಭಾಗವಹಿಸುವಂತಹ ಸಂಸ್ಥೆಗಳೊಂದಿಗೆ ಹಂಚಿಕೊಳ್ಳಲಾಗಿದೆ. ಈ ಒನ್ ಮ್ಯೂಲ್ ಖಾತೆಗಳು ಅಂತಂದ್ರೆ ಅಕ್ರಮ ಹಣ ಹಂಚಿಕೆಗಾಗಿ ಉಪಯೋಗಿಸುವಂತಹ ಬ್ಯಾಂಕ್ ಖಾತೆಗಳನ್ನ ಒನ್ ಮ್ಯೂಲ್ ಖಾತೆಗಳು ಅಂತ ಕರೆಯಲಾಗುತ್ತೆ. ಮತ್ತೆ ನಾಲ್ಕು ಸಾವಿರದ ಆರುನೂರ ಮೂವತ್ತೊಂದು ಕೋಟಿಗಳಿಗಿಂತ ಹೆಚ್ಚು ಹಣವನ್ನ ಉಳಿಸಲಾಗಿದೆ ಅಂತ ಗೃಹ ಸಚಿವಾಲಯ ಜುಲೈ ಇಪ್ಪತ್ತೆರಡು ಮಂಗಳವಾರದಂದು ತಿಳಿಸಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಸೈಬರ್ ಅಪರಾಧಗಳ ಏರಿಕೆಯು ಭಾರತದಲ್ಲಿ ಒಂದು ಗಂಭೀರದ ಸವಾಲಾಗಿ ನಿಂತಿದೆ. ಆರ್ಥಿಕ ನಷ್ಟಗಳ ಜೊತೆಗೆ ಈ ಅಪರಾಧಗಳು ಜನರ ಭದ್ರತೆ ಮತ್ತೆ ವಿಶ್ವಾಸದ ಮೇಲೆ ದೊಡ್ಡ ಪರಿಣಾಮವನ್ನ ಬೀರ್ತಾ ಇದೆ. ಸರ್ಕಾರವು ಕೈಗೊಂಡಿರುವಂತಹ ಕ್ರಮಗಳು ಗಮನಾರ್ಹವಾದ್ರೂ ಸಹ ದೂರುಗಳ ಪರಿಹಾರದ ಬಗ್ಗೆ ಸ್ಪಷ್ಟ ಮಾಹಿತಿಯ ಕೊರತೆ ಇರುವಂತದ್ದು ಈ ಕ್ಷೇತ್ರದಲ್ಲಿ ಇನ್ನೂ ಸುಧಾರಣೆಯ ಅಗತ್ಯ ಇದೆ ಅಂತಲೇ ಹೇಳುತ್ತೆ. ಜನಜಾಗೃತಿ, ತಾಂತ್ರಿಕ ಭದ್ರತೆ ಮತ್ತೆ ಕಾನೂನು ಜಾರಿಯ ಸಮನ್ವಯದ ಮೂಲಕ ಸೈಬರ್ ಅಪರಾಧಗಳನ್ನ ತಡೆಗಟ್ಟೋದಕ್ಕೆ ಇನ್ನಷ್ಟು ಪ್ರಯತ್ನಗಳು ಅಗತ್ಯವಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.